ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ 7 ಗಂಟೆಗೆ ಗಾರ್ಡನಿಗೆ ಬಂದಿದ್ದೀವಿ ನೋಡಿ. ಅಂದರೆ ಇವಳು ನಮ್ಮ ತಂಗಿ, ಅಂದರೆ ಎರಡನೇವಳು. ನಾನು ದೊಡ್ಡವಳು, ಇವಳು ಎರಡನೇವಳು. ಅಂದರೆ ನಾವು ನಾಲ್ಕು ಜನ ಅಕ್ಕ ತಂಗಿಯರು, ಒಬ್ಬ ತಮ್ಮ. ನೋಡಿ, ಇವರು ಅಂದರೆ ಬಂದಿದ್ದರು. ಹಾಗಾಗಿ ಗಾರ್ಡನ್ನಲ್ಲಿ ನೋಡಿ, ಮತ್ತು ಅಲ್ಲೂ ಸ್ವಲ್ಪ ಸೊಪ್ಪು ಎಲ್ಲ ಇತ್ತು. ಅವಳು ಬರೀ ಸೊಪ್ಪು ಕುಯ್ಕೋತಾ ಇದ್ದಾಳೆ. ನಾನು ಸ್ವಲ್ಪ ಗಿಡಕ್ಕೆಲ್ಲ ನೀರು ಹಾಕೋಣ ಅಂತ ಅಂದ್ಬಿಟ್ಟು ನೀರು ಹಾಕ್ತಾ ಇದ್ದೆ. ಬರೀ ಇದು ಜಿಟಿ ಜಿಟಿ ಮಳೆ ಬರ್ತಿದೆ ಅಷ್ಟೇ. ಅಂದರೆ ಗಿಡಕ್ಕೆ ಸಾಕಾಗೋಷ್ಟೇ ಮಳೆ ಹುಯ್ತಾ ಇಲ್ಲ. ಹಾಗಾಗಿ ನಾನು ಸ್ವಲ್ಪ ಗಿಡಕ್ಕೆಲ್ಲ ನೀರು ಹಾಕಿ, ಆಮೇಲೆ ನಾನು ಒಂದು ಸ್ವಲ್ಪ ವೀಡಿಯೋ ಮಾಡಿದೆ, ಅವಳು ಸ್ವಲ್ಪ ವೀಡಿಯೋ ಮಾಡಿದ್ಲು. ನೋಡಿ, ಅವಳು ಸ್ವಲ್ಪ ಸೊಪ್ಪೆಲ್ಲ ಬಿಡಿಸ್ಕೊತಾ ಇದ್ದಾಳೆ. ಅಂದರೆ ಸೊಪ್ಪೇನು ಹಾಕಿಲ್ಲ ನಾನು, ಅಂದರೆ ಪಾಟಲ್ಲಿ ಅಲ್ಲೊಂದು ಇಲ್ಲೊಂದು ಎಲ್ಲ ಹುಟ್ಟಿರುತ್ತಲ್ಲ, ಅದನ್ನು ಹಾರ್ವೆಸ್ಟ್ ಮಾಡ್ತಿದ್ದಾಳೆ. ನಾನೇ ಸೊಪ್ಪೆಲ್ಲ ಕುಯ್ಕೋ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅಂದೆ. ಹಾಗಾಗಿ ಸ್ವಲ್ಪ ಪಾಲಕ್ ಸೊಪ್ಪು ಮತ್ತು ಚಕೋತ ಮತ್ತು ಹರಿವೆ ಸೊಪ್ಪು ಇದೆಲ್ಲ ಕುಯ್ಕೊತಾ ಇದ್ದಾಳೆ. ಅದೇನು ಗಿಡ ಅಂದ್ಲು. ಅದು ಶಂಖಪುಷ್ಪ ಹೂವು, ನೋಡಲ್ಲಿ ಎಷ್ಟೊಂದು ಬಿಟ್ಟೈತೆ ಅಂತ ಅಂದೆ. ಅವಳಿಗೂ ಸಹ ಬೀಜ ಕೊಟ್ಟಿದ್ದೆ. ಅವಳೇನು ಮಾಡಿದ್ದಾಳೆ, ಇದೇನೋ ಗೋರಿಕಾಯಿ ಬೀಜ ಅಂದ್ಬಿಟ್ಟು ಬಿಸಾಕ್ಬಿಟ್ಟಿದ್ದಾಳೆ. ಅದು ಶಂಖಪುಷ್ಪ ಹೂವಿನ ಬೀಜನ ಬಿಸಾಕಿದ್ದಾಳೆ. ಇವಾಗ ಅದು ಹೂವು ಬೀಜ ಕೊಡು ಅಂತ ಇದ್ಲು. ಸರಿ, ನೀನು ಹೋಗವ, ಕೊಡ್ತೀನಿ ಬಿಡು ಅಂತ ಅಂದೆ. ನೋಡಿ, ಇನ್ನೂ ಹೂವೆಲ್ಲ ಹಾರ್ವೆಸ್ಟ್ ಮಾಡಿಲ್ಲ ಅವಳು. ಹೂವೆಲ್ಲ ನೀನೇ ಹಾರ್ವೆಸ್ಟ್ ಮಾಡ್ಕೊ, ನಾನು ಬರೀ ಸೊಪ್ಪೆಲ್ಲ ಹಾರ್ವೆಸ್ಟ್ ಮಾಡ್ತೀನಿ ಅಂತ ಮಾಡಿದ್ಲು. ಸೊಪ್ಪೆಲ್ಲ ಅವಳು ಕುಯ್ದು ಅಲ್ಲಿ ಇಟ್ಟಿದ್ಲು. ಮತ್ತೆ ಇವಾಗ ನಾನು ಹೂವೆಲ್ಲ ಹಾರ್ವೆಸ್ಟ್ ಮಾಡೋಕೆ ಬಂದಿದ್ದೀನಿ. ಅವಳು ವೀಡಿಯೋ ಮಾಡ್ತಾ ಇದ್ದಾಳೆ. ನೋಡಿ, ಈಗ ಒಬ್ಬರು ಈ ಥರ ವೀಡಿಯೋ ಮಾಡಿದ್ರೆ ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ. ಈಗ ನಾವೇ ವೀಡಿಯೋ ಮಾಡಿ ನಾವೇ ಎಲ್ಲ ಹಾರ್ವೆಸ್ಟ್ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಅಲ್ಲಿ ನಾನು ಸ್ವಲ್ಪ ಮಲ್ಲಿಗೆ ಹೂವೆಲ್ಲ ಬಿಟ್ಟಿತ್ತು. ಮಲ್ಲಿಗೆ ಹೂವು ಮತ್ತು ಟೊಮೊಟೊ ಇಂಥದನ್ನೆಲ್ಲ ಹಾರ್ವೆಸ್ಟ್ ಮಾಡಿದ್ದೀನಿ. ಅವಳು ಬಸಳೆ ಸೊಪ್ಪು ಎಲ್ಲನೂ ಹಾರ್ವೆಸ್ಟ್ ಮಾಡ್ಕೊಂಡಿದ್ದಾಳೆ. ಹೂವು ಮಾತ್ರ ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ಸೈಡು ಸ್ವಲ್ಪ ರೋಸೆಲ್ಲ ಇತ್ತು, ಅದೆಲ್ಲ ಏನು ನಾನು ಹಾರ್ವೆಸ್ಟ್ ಮಾಡಲಿಲ್ಲ. ಈ ಕಡೆ ಮಾತ್ರ ದಾಸವಾಳ ಮಾತ್ರ ಹಾರ್ವೆಸ್ಟ್ ಮಾಡಿದ್ದೀನಿ. ಗಾರ್ಡನಲ್ಲಿ ಏನೂ ಕೆಲಸ ಮಾಡಿಲ್ಲ, ಬರೀ ನೀರು ಹಾಕಿದ್ದೀನಿ ಅಷ್ಟೇ ಗಿಡಗಳಿಗೆ. ಯಾಕೆಂದರೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು. ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಇವತ್ತು ಅಂತಲೂ ಸಹ ಮುಂದೆ ತೋರಿಸ್ತೀನಿ. ನೋಡಿ, ಹೂ ದಾಸವಾಳ ಹೂವು ಅಂತೂ ನನಗೆ ಡೈಲಿ ಅಂತೂ ತುಂಬಾ ಸಿಗುತ್ತೆ. ನೋಡಿ, ಅದು ಒಂದು ಗಿಡದಲ್ಲೇ ನಾಲ್ಕು ಹೂವು ಬಿಟ್ಟಿದೆ ಆ ಕಲರಲ್ಲಿ. ಇನ್ನು ಇದು ಪಿಂಕು, ಪಿಂಕಲ್ಲೂ ಇವತ್ತು ಎರಡು ಹೂ ಬಿಟ್ಟಿದೆ. ಇನ್ನು ಅದು ಯೆಲ್ಲೋ ಕಲರು ಡಬಲ್ ಪೆಟಲು, ಅದರಲ್ಲೂ ಒಂದು ಹೂ ಬಿಟ್ಟಿದೆ. ನೋಡಿ, ದಾಸವಾಳ ಹೂವು ಅಂತೂ ಡೈಲಿ ನನಗೆ ಒಂದು 20 ಹೂ ಸಿಗುತ್ತೇನೋ, ಅಷ್ಟು ಸಿಗುತ್ತೆ. ನಾನಂದರೆ ಅದನ್ನು ಹಾರ್ವೆಸ್ಟ್ ಮಾಡಿ ತಂದು ನಾನು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಪೂಜೆ ದಿನ ನಾನು ಅದನ್ನು ಬಳಸ್ತೀನಿ. ಕೆಲವ್ರು ಏನು ಮಾಡ್ತಾರೆ, ಗಿಡದಲ್ಲೇ ಬಿಟ್ಟಿರ್ತಾರೆ ಹೂವೆಲ್ಲನೂ. ಆ ಥರ ಬಿಡಬಾರ್ದು. ನೋಡೋಕೆ ಚೆನ್ನಾಗಿರುತ್ತೆ ಅಂತ ಕೆಲವ್ರು ಬಿಡ್ತಾರೆ, ನಾನು ಬಿಡೋದಿಲ್ಲ. ಯಾಕೆಂದರೆ ಪೂಜೆಗೆಲ್ಲ ಬೇಕಲ್ಲ ಅಂದ್ಬಿಟ್ಟು ನಾನು ಹಾರ್ವೆಸ್ಟ್ ಮಾಡಿ ತಂದಿಟ್ಟಿರ್ತೀನಿ. ಇನ್ನು ಅದು ದಾಸವಾಳ, ಅದು ಡಬಲ್ ಪೆಟಲು, ಅದು ಅಷ್ಟೇ ತುಂಬ ಹೂವು ಬಿಡುತ್ತೆ. ಎಲೆಗೊಂದು ಹೂವೆಲ್ಲ ಬಿಡುತ್ತೆ. ಅದು ರೆಡ್ ಕಲರು. ಅಂದರೆ ಅದು ಬೇಗನೆ ಉದುರೋಗ್ಬಿಡುತ್ತೆ. ಹಿಂಗೆ ಸ್ವಲ್ಪ ಕೈ ಟಚ್ ಆದ್ರೂ ಸಹ ಉದುರೋಗುತ್ತೆ.
ಜಾನಿ ನೋಡಿ ಅಲ್ಲಿ ನಾನು ಎಲ್ಲಿರ್ತೀನೋ ಅವನು ಅಲ್ಲಿರಬೇಕು. ಇವಳು ನಮ್ಮ ತಂಗಿ ಬಂದಾಗ್ಲೂ ಸ್ವಲ್ಪ ಬೊಗಳ್ದ, ಆಮೇಲೆ ಆಮೇಲೆ ಅವಳಿಗೆ ಅಡ್ಜಸ್ಟ್ ಆದ. ಹಂಗೆ ಹೊಂದ್ಕೊಂಡ್ಬಿಡ್ತಾನೆ, ಸ್ವಲ್ಪ ಹೊತ್ತು ಅಡ್ಜಸ್ಟ್ ಆಗ್ತಾನೆ ಅವನು. ಅಂದರೆ ನಾಯಿಗಳಿಗೂ ಗೊತ್ತಾಗುತ್ತಲ್ವ ನಮ್ಮವ್ರವರು ಬೇರೆಯವ್ರು ಯಾರು ಅಂತ ಗೊತ್ತಾಗುತ್ತಲ್ಲ, ಹಾಗಾಗಿ ಅವನು ಅಡ್ಜಸ್ಟ್ ಆಗಿದ್ದಾನೆ. ಇನ್ನು ಇದು ಶಂಖಪುಷ್ಪ, ಅದರಲ್ಲೂ ತುಂಬಾ ಹೂ ಬಿಟ್ಟಿತ್ತು, ಅಂದರೆ ಬ್ಲೂ ಕಲರು. ಅದನ್ನು ಸಹ ಎಲ್ಲ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ ನಾನು. ನೋಡಿ ಅಲ್ಲಿ ಬಕೆಟು ಫುಲ್ಲೇ ಆಗೋಗಿದೆ, ಸ್ವಲ್ಪ ಸೊಪ್ಪಿದೆ ಅದರಲ್ಲಿ, ಮತ್ತು ಸ್ವಲ್ಪ ಸೊಪ್ಪು, ಟೊಮೊಟೊ ಹೂವು ಇದೆಲ್ಲ ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಇವತ್ತೇ ನಾನು ಸೇವಂತಿಗೆ ಹೂವೆಲ್ಲ ಏನೋ ಹಾರ್ವೆಸ್ಟ್ ಮಾಡಿಲ್ಲ, ಏಕೆಂದರೆ ಸ್ವಲ್ಪ ಹೊರಗೆ ಹೋಗೋದಿದೆಯಲ್ಲ, ಹಾಗಾಗಿ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಮಾತ್ರ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಏನೇ ಒಂದಾದರೂ ಅಷ್ಟೇ, ಹೂವಾಗಿರ್ಬೋದು, ತರಕಾರಿ ಆಗಿರ್ಬೋದು, ಸೊಪ್ಪಾಗಿರ್ಬೋದು, ನಾವು ಬೆಳೆದು ನಾವು ಈ ಥರ ಹಾರ್ವೆಸ್ಟ್ ಮಾಡೋದ್ರಲ್ಲಿ ಇರೋಂತಹ ನೆಮ್ಮದಿ ಯಾವುದ್ರಲ್ಲೂ ಇಲ್ಲ ಅಂತ ನನ್ನ ಅನಿಸಿಕೆ. ಏನೋ ಒಂಥರ ಖುಷಿ, ಸಮಾಧಾನನೂ ಸಹ ಸಿಗುತ್ತೆ. ಈಗ ನಾವು ಎಷ್ಟೇ ಬೇಜಾರಲ್ಲಿದ್ರೂ ಸ್ವಲ್ಪ ಹೊತ್ತು ನಾವು ಗಾರ್ಡನ್ ಮಧ್ಯೆ ಇದ್ದಾಗ ಆ ಬೇಜಾರೆಲ್ಲನೂ ಸಹ ಹೊರಟೋಗ್ಬಿಡುತ್ತೆ. ಹಾಗಾಗಿ ನನಗೆ ಹೆಚ್ಚಾಗಿ ಗಿಡಗಳ ಬೆಳೆಸಬೇಕು ಅನ್ನೋ ಆಸಕ್ತಿ ಜಾಸ್ತಿ. ನೋಡಿ ಇದು ಒಂಥರ ಇದು ಲಾಂಗ್ ಬೀನ್ಸು ಅಂತ ಹೇಳ್ತೀವಲ್ಲ ಅದು, ಅವಳು ಅದು ಕೇಳ್ತಾ ಇದ್ಲು, ಅದು ಏನು ಅಂತ ಇದ್ಲು. ಹಂಗಾಗಿ ಈ ಥರ ಲಾಂಗ್ ಬೀನ್ಸು ಅದು ಬಸ್ಸಾಂಬಾರಿಗೂ ಚೆನ್ನಾಗಿರುತ್ತೆ. ಚೊಟ್ಟಿದ್ದಾಗ ಪಲ್ಯ ಮಾಡೋದನ್ನು ಸಹ ಮಾಡ್ಬೋದು, ಇಲ್ಲ ಅಂದರೆ ಅದು ಕಾಳು ಥರ ಬಲಿಯಕ್ಕೆ ಬಿಟ್ಬಿಟ್ಟು ಈ ಅಲಸಂಡೆ ಕಾಳೆಲ್ಲ ಬರುತ್ತಲ್ಲ ಆ ಥರ ಕಾಳಾಗುತ್ತೆ. ಆಮೇಲೆ ನಾವು ಬಸ್ಸಾಂಬಾರೆಲ್ಲ ಮಾಡ್ಬೋದು. ಅದು ಚಿಕ್ಕ ಚಿಕ್ಕದು ಬರುತ್ತೆ ಸೇವಂತಿಗೆ, ಅದು ನೋಡೋಕೆ ಚೆನ್ನಾಗಿರುತ್ತೆ ಅಷ್ಟೇ. ಅದನ್ನು ತೋರಿಸ್ತಾ ಇದ್ದೆ. ನೋಡಿ ಜಾನಿ ಅವಳಿಗೆ ಬೊಗಳ್ತಾ ಇದ್ದ, ಅವಳು ಯಾಕೋ ಸುಮ್ಮನೆ ಇರೋ ಅಂತಿದ್ಲು. ಇವನು ಅಲ್ಲಿ ಅವಳ ಮೇಲೆ ಎಗರಕ್ಕೆ ಹೋಗ್ತಿದ್ದಾನೆ ನೋಡಿ. ಅವನಿಗೆ ಒಂಥರ ಖುಷಿ ಅಲ್ಲಿ ಆತ ಅಂದರೆ ಅವನಿಗೆ ಆಟ ಆಡ್ಸೋರು ಇರಬೇಕು. ಆ ಆಟ ಆಡಿಸೋರು ಇತ್ತು ಅಂದರೆ ಅವನು ಸರಿಗಿರ್ತಾನೆ. ನೋಡಿ ಯಾವ ಥರ ಎಗರ್ತಾ ಇದ್ದಾನೆ, ಈ ಥರ ಎಲ್ಲ ಕಿತಾಪತಿ ಮಾಡ್ತಾ ಇರ್ತಾನೆ. ನಾವು ಟೆರೆಸಲ್ಲಿ ಗಾರ್ಡನ್ ಮಾಡೋರು ಇದನ್ನು ನೀವು ಅಬ್ಸರ್ವ್ ಮಾಡಲೇಬೇಕು. ಯಾಕೆಂದರೆ ನಾವು ಗಿಡಕ್ಕೆ ನೀರು ಹಾಕಿದಾಗ ಅಲ್ಲಿ ಸ್ವಲ್ಪ ಗಿಡದಿಂದ ನೀರೆಲ್ಲ ಪಾಟಿಂದ ಸೋರಿ ಕೆಳಗಡೆ ಇರುತ್ತೆ. ಅದನ್ನು ಈ ಥರ ನೀರೆಲ್ಲನೂ ಹೋಗೋ ಥರ ಈ ಥರ ಹಿಂಗೆ ಮಾಡಿ ಈ ನೀರೆಲ್ಲ ತಳ್ಳೋದಿರುತ್ತಲ್ಲ, ಅದರಲ್ಲಿ ನಾನು ಇದೆಲ್ಲ ತಳ್ತಿದ್ದೀನಿ. ಯಾಕೆಂದರೆ ನೀರು ನಿಂತ್ಕೊಂಡ್ರೆ ಟೆರೆಸಿಗೂ ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ಇದನ್ನು ನೀವು ಗಮನಿಸಲೇಬೇಕು. ಈಗ ನಾವು ಟೆರೆಸ್ ಗಾರ್ಡನ್ ಮಾಡೋರು ಇದನ್ನೆಲ್ಲ ನಾವು ಅಬ್ಸರ್ವ್ ಮಾಡಿ ಇದನ್ನು ಫಾಲೋ ಮಾಡಲೇಬೇಕು. ಹಾಗಾಗಿ ನೋಡಿ ನಾನು ಯಾವಾಗಲೂ ಅಷ್ಟೇ ಗಿಡಕ್ಕೆ ನೀರು ಹಾಕಿದಾಗ ಈ ಥರ ಏನಾದ್ರು ನಿಂತಿದ್ರೆ ಮತ್ತು ಮಳೆ ಬಂದಾಗ ನಿಂತಿದ್ರೆ ಈ ಥರ ಎಲ್ಲ ತಳ್ತೀನಿ ನಾನು. ಏಕೆಂದರೆ ಕೆಲವೊಂದೊಂದು ಸತಿ ಅಲ್ಲಿ ಗುಂಡಿ ಥರ ಎಲ್ಲ ಇರುತ್ತಲ್ಲ, ಅಲ್ಲಿ ನಿಂತ್ಕೊಂಡ್ಬಿಟ್ಟಿರುತ್ತೆ. ಹಂಗಾಗಿ ನಾನು ಇದೆಲ್ಲ ತಳ್ತೀನಿ. ಆ ನೀರು ತಳ್ಬೇಕಾದ್ರೆ ನೋಡಿ ಇವನು ಹಿಂಗೆ ಏನಾದರೂ ಕಿತಾಪತಿ ಮಾಡ್ತಾನೆ ಇರ್ತಾನೆ ಜಾನಿ. ಅವನಿಗೆ ಆ ಕೋಲ್ ಕೊಡಬೇಕು ಅವ್ನಿಗೆ ಆಟ ಆಡೋದಕ್ಕೆ, ಅದಕ್ಕೆ ಅಲ್ಲಿ ಬಂದು ನನಗೆ ಅಲ್ಲಿ ಕಿತಾಪತಿ ಮಾಡ್ತಿದ್ದಾನೆ. ನೋಡಿ ಇಷ್ಟು ಹೂ ಸಿಕ್ಕಿದೆ ಮತ್ತು ಇಷ್ಟು ಸೊಪ್ಪು ಸಿಕ್ಕಿದೆ. ಅಂದರೆ ನಾನು ಇಷ್ಟು ಹೂವು ಸೊಪ್ಪೆಲ್ಲ ನಾನು ಅವಳಿಗೆ ಕೊಟ್ಟು ಕಳಿಸಿದ್ದೆ. ಟೊಮೊಟೊನು ತಗೋ ಅಂದೆ, ಟೊಮೊಟೊ ಬೇಡ ಇದೇ ಸಾಕು ನೀನೇ ಇಟ್ಕೋ ಟೊಮೊಟೊ ಅಂದ್ಲು. ಹಂಗೆ ಅವಳು ಟೊಮೊಟೊ ಏನು ತಗೊಳ್ಳಿಲ್ಲ. ನೋಡಿ ಇವಾಗ ಎಲ್ಲ ನಾವು ಸ್ನಾನ ಎಲ್ಲ ಮುಗಿಸಿ ತಿಂಡಿ ತಿಂದು ನಾವು ಇವಾಗ ನಮ್ಮ ದೊಡ್ಡಮ್ಮನ ನೋಡೋಕ್ಕೆ ಹೊರಟಿದ್ದೀವಿ. ಎಲ್ಲಿಗೆ ಅಂದರೆ ನಾವು ತಿಪ್ಟೂರ್ಗೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮಮ್ಮ ಇದ್ದಾರಲ್ಲ, ಅವರ ಅಕ್ಕ, ನಮ್ಮ ದೊಡ್ಡಮ್ಮನ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ತುಂಬ ದಿನದಿಂದ ಹೋಗಬೇಕು ಅಂತಲೇ ಅಂದ್ಕೊಂಡಿದ್ವಿ, ಹೋಗೋಕ್ಕಾಗಿರಲಿಲ್ಲ. ಇವತ್ತೇನೋ ಟೈಮ್ ಕೂಡಿದೆ ಅನಿಸುತ್ತೆ. ಏನೇ ಒಂದಾದರೂ ಅಷ್ಟೇ, ನಾವು ಅಂದ್ಕೊಂಡಂಗೆ ಯಾವುದೂ ಆಗೋದಿಲ್ಲ ಅಲ್ವಾ? ಎಲ್ಲದಕ್ಕೂ ಒಂದು ಕಾಲ ಅನ್ನೋದು ಕೂಡಿ ಬರಬೇಕು. ಹಂಗಾಗಿ ಇವತ್ತು ಟೈಮ್ ಸಿಕ್ಕಿದೆ, ಹೊರಟಿದ್ದೀವಿ. ನೋಡಿ, ಆ ಗ್ರೀನರಿ ಅಂತೂ ತುಂಬಾ ಚೆನ್ನಾಗಿದೆ, ನೋಡೋಕ್ಕೂ ಖುಷಿಯಾಗುತ್ತೆ. ಅದರಲ್ಲೂ ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಗ್ರೀನರಿಗಂತೂ ಕೇಳಬೇಕಾ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾವು ತಿಪ್ಟೂರ್ ಹತ್ರ ಬಂದ್ವಿ. ಇಲ್ಲಿ ರೈಲ್ವೆ ಸ್ಟೇಷನ್ನು, ರೈಲ್ವೆ ಸ್ಟೇಷನ್ನು ಹಿಂಭಾಗದಲ್ಲೇ ನಮ್ಮ ದೊಡ್ಡಮ್ಮರಿರೋದು. ಹಾಗಾಗಿ ನಾವು ಇವಾಗ ಹೋಗ್ತಾ ಇದ್ದೀವಿ ಅವ್ರ ಮನೆಗೆ. ಅಂದರೆ ತುಂಬ ಚೆನ್ನಾಗಿರುತ್ತೆ ಗ್ರೀನರಿ ಎಲ್ಲ, ನಾವು ಹೊರಗಡೆ ಎಲ್ಲ ಹೊರಟಾಗ. ಅಂದರೆ ನೋಡಿ ಬಂದ್ವಿ. ಅಲ್ಲಿ ನಾವು ದೊಡ್ಡಮ್ಮರ ಮನೆಯಲ್ಲಿ ವಿಡಿಯೋ ಮಾಡೋದು ಮರ್ತೋಯ್ತು, ನಮ್ಮ ದೊಡ್ಡಮ್ಮನ ಜೊತೆನೂ ವಿಡಿಯೋ ಮಾಡೋದು ಮರ್ತೇ ಹೋಯ್ತು. ತುಂಬ ವರ್ಷದ ಮೇಲೆ ಬಂದು ಮಾತಾಡ್ಸೋವಾಗ ಮರ್ತೇ ಹೋಯ್ತು. ಇವರು ಅಣ್ಣನ ಮನೆಗೆ ಬಂದಿದ್ದೀನಿ ನಾನು. ಇವರು ನಮ್ಮ ಅಣ್ಣ, ಅಂದರೆ ನಮ್ಮ ದೊಡ್ಡಮ್ಮನ ದೊಡ್ಡ ಮಗ. ಇವ್ರ ಮನೆಗೆ ಬಂದಿದ್ದೀವಿ. ಗುಂಡು ಗುಂಡು ಕೂತಿದ್ದಾರೆ ನೋಡಿ, ಅವರೇ ನಮ್ಮ ದೊಡ್ಡಣ್ಣ. ಇವರು ನಮ್ಮ ಅತ್ತಿಗೆ. ಅಲ್ಲಿ ಅರ್ಶಿನ ಕುಂಕುಮ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ಅವರು ಕೊಡ್ತಾಯಿದ್ರು. ಅವರು ನನಗೆ ಅರ್ಶಿನ ಕುಂಕುಮ ಎಲ್ಲ ಇಡೋದೆಲ್ಲ ವಿಡಿಯೋ ಮಾಡೋದೇ ಮರ್ತೇ ಹೋಯ್ತು. ಆಮೇಲೆ ನಾನು ವಿಡಿಯೋ ಮಾಡಿದೆ. ಇವಳು ನಮ್ಮ ತಂಗಿಗೂ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಇರ್ರಿ ಅಂತ ತುಂಬ ಬಲವಂತ ಮಾಡಿದ್ರು. ಹಂಗಾಗಿ ನಾವು ಟೈಮ್ ಆಗುತ್ತೆ ಹೊರಡಬೇಕು, ನಮ್ಮ ಮನೆಯವ್ರು ಬೇರೆ ಡ್ಯೂಟಿಗೆ ಹೋಗಬೇಕಾಗಿತ್ತು. ಹಂಗಾಗಿ ಹೊರಡಬೇಕು ಅಂತ ಅಂದ್ಬಿಟ್ಟು ನಾವು ಹೊರಟ್ವಿ. ಈಗ ನಾವು ಎಲ್ಲಿಗೆ ಹೋಗಬೇಕು ಅಂದ್ರೆ ಅದು ಸಮಯ ಕೂಡಿ ಬರಬೇಕು. ನೋಡಿ, ಇಲ್ಲಿ ತುರುವೇಕೆರೆ ಬಂದು ನಾವು ಪೆಟ್ರೋಲ್ ಬಂಕಿಗೆ ಬಂದಿದ್ದೀವಿ. ನಮ್ಮ ಯಜಮಾನ್ರು ಗಾಡಿಗೆ ಡೀಸೆಲ್ ಹಾಕಿಸ್ಬೇಕು ಅಂದ್ಬಿಟ್ಟು ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಬಂದು, ಇಲ್ಲಿ ಸಪೋಟ ಗಿಡ, ಸಂಪಿಗೆ ಮರ ಎಲ್ಲ ತುಂಬ ಚೆನ್ನಾಗಿತ್ತು. ಸಪೋಟ ಗಿಡ ಅಂತೂ ಎಲೆಗೆ ಒಂದೊಂದು ಕಾಯಿ ಬಿಟ್ಟಿದೆ. ಅದು ನೋಡಿ ನನಗೆ ತುಂಬಾ ಖುಷಿ ಆಯಿತು. ಅದನ್ನು ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ನನ್ನಲ್ಲಿ ವೀಡಿಯೋ ಮಾಡ್ತಾಯಿದ್ದೆ. ನೋಡಿ, ಇವಳು ನಮ್ಮ ತಂಗಿಯಲ್ಲಿ ಸಂಪಿಗೆ ಹೂ ಕುಯ್ತಿದ್ದಾಳೆ. ನನಗೆ ಸಂಪಿಗೆ ಹೂ ಅಂದರೂ ತುಂಬಾ ಇಷ್ಟ, ತುಂಬ ಫೇವ್ರೆಟ್ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಎಲೆಗೆ ಒಂದೊಂದು ಕಾಯಿ ಬಿಟ್ಟಿದೆ ಸಪೋಟ ಗಿಡ. ನೋಡಿ ಅಂತೂ ನನಗೆ ತುಂಬಾ ಖುಷಿ ಆಯಿತು. ಹಂಗಾಗಿ ನಿಮಗೂ ಸ್ವಲ್ಪ ತೋರ್ಸೋಣ ಅಂದ್ಬಿಟ್ಟು ನಾನು ವೀಡಿಯೋನೂ ಸಹ ಮಾಡಿಕೊಂಡೆ. ಅಲ್ಲಿ ವೀಡಿಯೋ ಮಾಡಿ ನಾವು ಅಲ್ಲಿ ಡೀಸೆಲ್ ಎಲ್ಲ ಹಾಕಿಸ್ಕೊಂಡು ಇನ್ನು ನಾವು ಮನೆಗೆ ಹೊರಟ್ವಿ. ಮನೆಗೆ ಹೊರಟ್ಬೇಕಾದ್ರೆ ನಾವು ಅಲ್ಲಿ ಚುಂಚನಗಿರಿ ಹಿಂಭಾಗದಲ್ಲಿಂದ ಬಂದ್ವಿ. ನಾವು ಚುಂಚನಗಿರಿಗೆ ಬಂದು ಚುಂಚನಗಿರಿಯಿಂದ ಹಿಂಭಾಗದಲ್ಲಿ ಬಂದ್ವಿ. ಅಲ್ಲೇನು ಚುಂಚನಗಿರಿಗೆ ದೇವಸ್ಥಾನಕ್ಕೇನು ಹೋಗಲಿಲ್ಲ ನಾವು. ಅಂದರೆ ನಮ್ಮೂರಿಗೆ ಹತ್ತಿರ ಆಗುತ್ತೆ ಅಂದ್ಬಿಟ್ಟು ಅಲ್ಲಿ ಹಂಗೆ ನಮ್ಮ ಅಮ್ಮನ ನೋಡಿಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮ ಅಮ್ಮವ್ರ ಊರ ಕಡೆಗೆ ಬಂದಿದ್ದೀವಿ. ನೋಡಿ, ಅಲ್ಲಿ ಗ್ರೀನರಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಅಲ್ಲಿ ಚುಂಚನಗಿರಿ ಹಿಂಭಾಗದಲ್ಲಿ ಇದು, ಅಲ್ಲಿ ಸ್ವಲ್ಪ ಕಾಡು ಥರನೂ ಇರುತ್ತೆ. ಅಂದರೆ ನೈಟ್ ಹೊತ್ತು ಓಡಾಡೋದು ಇಲ್ಲಿ ತುಂಬಾ ಕಷ್ಟ. ಆ ಬೆಳಗ್ಗೆ ಟೈಮೆಲ್ಲ ಓಡಾಡ್ಬೋದು. ಅಲ್ಲಿ ಹೊಲಗಳೆಲ್ಲ ಉತ್ತಿದ್ರು ಬಿತ್ತನೆ ಮಾಡೋದಕ್ಕೆಲ್ಲ. ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಸತಿ ಹೇಳ್ಬೇಕಂದ್ರೆ ಹಳ್ಳಿನೇ ಬೆಸ್ಟು ಅಂತ ನನ್ನ ಅನಿಸಿಕೆ. ಹಳ್ಳಿನಲ್ಲಿ ನಾವು ಒಂದು ವರ್ಷ ಕಷ್ಟಪಟ್ಟು ದುಡಿದ್ರೆ 3 ವರ್ಷ ಕುತ್ಕೊಂಡು ತಿನ್ಬೋದು. ಅದೇ ಟೌನಲ್ಲಿ ವರ್ಷ ಇಡೀ ನಾವು ಗೇಯ್ತಾನೆ ಇರಬೇಕು. ನನ್ನ ಅನಿಸಿಕೆ ನಾನು ಹೇಳಿದ್ದೀನಿ, ಯಾರೂ ತಪ್ಪಾಗಿ ತಿಳ್ಕೊಬೇಡಿ. ಗ್ರೀನರಿ ಎಲ್ಲ ಎಂಜಾಯ್ ಮಾಡ್ಕೊಂಡು ನಾವು ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಟೀ ಎಲ್ಲ ಮಾಡಿಕೊಂಡು ಕುಡಿದು ಕೂತಿದ್ದೀವಿ. ನೋಡಿ, ಜಾನಿನ ನಮ್ಮ ಯಜಮಾನ್ರಿಗೆ ಹಠ ಮಾಡ್ತಾ ಇದ್ದಾನೆ, ಅವನಿಗೆ ತಿಂಡಿ ಕೊಡ್ಬೇಕೀಗ. ಇವರು ನಮ್ಮ ಯಜಮಾನ್ರು ಇದ್ಬಿಡ್ತು ಅಂದರೆ ನಾವು ಬೇಕಾಗೋದೇ ಇಲ್ಲ ಜಾನಿಗೆ. ನಮ್ಮ ಯಜಮಾನ್ರೇನ ಡ್ಯೂಟಿಗೆ ಹೋದಾಗ ಅವನು ನಾನು ಎಲ್ಲಿರ್ತೀನೋ ಅಲ್ಲಿರ್ತಾನೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. Take care, bye.